ಕತೆ ಸಂಭಾಷಣೆ ನಮ್ಮ ಹಿರಿಯ ನಿರ್ದೇಶಕರು ಶ್ರೀ ರಾಮ ಮೂರ್ತಿ ಅವರು ಸಾರ್ಯ ಕೂಡ ವಹಿಸ್ತಾ ಇದ್ದಾರೆ ಹಾಗೆ ನಮ್ಮ ನಟಿ ಅವರು ಪಾತ್ರ ರಾಗಿರಿತಾ ಇದಾರೆ ಇವತ್ತು ಎಲ್ಲರಿಗೂ ಸ್ವಾಗತ ಎಲ್ಲರಿಗೂ ನಮಸ್ಕಾರಗಳು ವಿಶೇಷವಾಗಿ ಮಾಧ್ಯಮ ದೇವರುಗಳಿಗೆ ನನ್ನ ನಮಸ್ಕಾರಗಳು ಇದು ಒಂದು ವಿಭಿನ್ನವಾದ ಚಿತ್ರ ನನ್ನ ಒಂದ್ ಪಾಲಿಗೆ ಸಿಕ್ಕಿರೋದು ಅಂತ ಹೇಳಬೇಕು ಯಾಕೆಂದ್ರೆ ಕಮರ್ಷಿಯಲ್ ಆಗಿ ಸಾಕಷ್ಟು ಸಿನಿಮಾಗಳು ಬರೋದು ಎಲ್ರಿಗೂ ಗೊತ್ತು ಆದ್ರೆ ಸರ್ಕಾರಿ ನ್ಯಾಯ ಬೆಲೆ ಅಂಗಡಿ ಹೇಗೆ ಇವತ್ತು ಸಾಂಗ್ ರೆಕಾರ್ಡಿಂಗ್ ಪೂಜೆ ಅಂತ ಮಾಡ್ತಿದೀವೋ ಇದು ಅಷ್ಟೇ ತುಂಬಾ ಹಿಂದೆ ಇತ್ತು ನಾವೇ ಹೊಸದಾಗಿ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದಾಗ ಪ್ರತಿಯೊಂದು ಸಿನಿಮಾದಲ್ಲೂ ಸಾಂಗ್ ರೆಕಾರ್ಡಿಂಗ್ ಪೂಜೆ ಅಂತ ಹೇಳಿ ಮಾಡೋರು ಇವತ್ತು ಮತ್ತೆ ಅದು ಮರುಕಳಿಸೋ ಹಾಗೆ ನಮ್ಮ ತಂಡದವರು ಮಾಡಿರೋದು ಒಂದು ಸ್ವಾಗತಾರ್ಹ ವಿಚಾರ ಅಂತ ಹೇಳ್ತೀನಿ ಅದೇ ರೀತಿ ನಶಿಸಿ ಹೋಗ್ತಾ ಇರೋದ್ರಲ್ಲಿ ಸರ್ಕಾರಿ ನ್ಯಾಯಬೆಲೆ ಅಂಗಡಿನೂ ಕೂಡ ಒಂದು ನಮ್ಮ ಹಳೆ ನೆನಪುಗಳು ಅದ್ರೊಂದಿಗೆ ತುಂಬಾ ಆ ಸೇರಿವೆ ಅಂತ ಹೇಳ್ಬೇಕು ಯಾಕೆಂದ್ರೆ ನಾವು ಒಂದು ಅಕ್ಕಿ ತರ್ಲಿಕ್ಕೋ ಗೋಧಿ ತರ್ಲಿಕ್ಕೋ ಸೀಮೆಣೆ ತರ್ಲಿಕ್ಕೋ ಪ್ರತಿಯೊಬ್ರು ಹೋಗ್ಲೇಬೇಕಿತ್ತು ಸರ್ಕಾರಿ ನ್ಯಾಯಬೆಲೆ ಅಂಗಡಿಗೆ ಆದ್ರೆ ಇವತ್ತಿನ ಕಾಲದಲ್ಲಿ ಯಾರು ಹೋಗ್ತಿಲ್ಲ ಆದಷ್ಟು ಜನ ಅಲ್ಲಿ ಅಕ್ಕಿ ತಗೊಂಡ್ ಬಂದ್ರು ಸಹ ಹತ್ತು ರೂಪಾಯಿ ಕಿಲೋ ತರ ಬೇರೆಯವ್ರಿಗೆ ಮಾರ್ಕೊಳೋದನ್ನು ಅದು ಒಂದು ವಾಡಿಕೆ ಆಗಿದೆ ಇವತ್ತು ಅದೆಲ್ಲ ವಿಚಾರ ಬಿಟ್ಟು ಹೊರಗಡೆ ಹೋಗುವಂತ ವಿಚಾರ ಹಂಗಾಗಿ ಯಾಕೆ ವಿಶೇಷ ಅಂತ ಹೇಳಿದೆ ನಾನು ಅಂದ್ರೆ ಆ ಸರ್ಕಾರಿ ನ್ಯಾಯ ಬೆಲೆ ಅಂಗಡಿ ಆ ಒಂದು ಇದನ್ನ ನಾವು ಇವತ್ತು ಮತ್ತೆ ಮರ್ಕಳಿಸ್ತೇ ಈ ಕಥೆ ಮೂಲಕ ನಾವು ಮಾಡ್ತಾ ಇದೀವಿ ಸಂಗೀತದ ಬಗ್ಗೆ ಹೇಳಬೇಕಂದ್ರೆ ಎರಡು ಹಾಡುಗಳಿದೆ ಒಂದು ಬಿಟ್ ಸಾಂಗ್ ಬರುತ್ತೆ ಇನ್ನ ಕಂಪೋಸಿಂಗ್ ಸ್ಟಾರ್ಟ್ ಮಾಡಿಲ್ಲ ನಿಮ್ಮೆಲ್ಲರ ಆಶೀರ್ವಾದದಿಂದ ಆರೈಕೆಯಿಂದ ಚೆನ್ನಾಗಾಗ್ಲಿ ಅಂತ ಹೇಳಿ ಹಾರೈಸಬೇಕು ಅಂತ ಹೇಳಿ ಇಡೀ ಚಿತ್ರತಂಡದ ಪರವಾಗಿ ನಾನು ಕೇಳ್ಕೊತೀನಿ ಮತ್ತೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ನಿರ್ಮಾಪಕಿ ಪದ್ಮಾವತಿ ಮೇಡಮ್ ಅವರಿಗೆ ತೇಜು ಮೇಡಮ್ ಅವರಿಗೆ ಹಾಗೆ ಹಿರಿಯರಾದ ರಾಮಮೂರ್ತಿ ಅವರಿಗೆ ನಮ್ಮ ಸಾತ್ವಿಕ್ ಪವನ್ ಸರ್ ಅವರಿಗೆ ಕೃಷ್ಣಪ್ಪ ಸರಿಗೆ ಎಲ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಎಲ್ರಿಗೂ ನಮಸ್ಕಾರ ಪ್ರಥಮವಾಗಿ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು ಭಾಳ ವರ್ಷಗಳ ನಂತರ ಒಂದು ಮಾಧ್ಯಮದ ಮುಂದೆ ಕೂತ್ಕೊಳ್ತಾ ಇದ್ದೀನಿ ಎರಡು ಸಾವಿರದ ಹತ್ತರ ನಂತರ ನಾನು ಯಾವುದೇ ಸಿನಿಮಾದಲ್ಲಿ ಅಷ್ಟು ಭಾಗಿಯಾಗಿರಲಿಲ್ಲ ಬೇರೆ ಬೇರೆ ಚಟುವಟಿಕೆಗಳಿಂದ ಈ ಚಿತ್ರದಿಂದ ನನ್ನ ಕತೆ ಸಂಭಾಷಣೆ ಮತ್ತು ಚಿತ್ರಕಥೆ ಎರಡು ಮೂರು ನನ್ನ ಇನ್ವಾಲ್ವ್ಮೆಂಟ್ಗೆ ಹರೀಶ್ ಅವರು ಕಾರಣ ಯಾಕೆಂದರೆ ನಿರ್ಮಾಪಕರನ್ನ ಪರಿಚಯ ಮಾಡಿ ಅವರ ಸಾರ್ಥ್ಯದಲ್ಲಿ ಇದನ್ನು ನಡಿಬೇಕು ಅಂತೇಳಿ ಸಹೋದರರಿಬ್ಬರು ನನ್ನನ್ನು ಕರೆಸ್ಕೊಂಡು ಈ ಥರ ಒಂದು ಕತೆ ಮಾಡಬೇಕು ಅಂತ ಇದ್ದೀವಿ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅಂತ ಹೇಳೋದು ಮಹಿಳಾ ಪ್ರಧಾನವಾದಂತಹ ಚಿತ್ರಗಳು ಮಾಯ ಆಗ್ತಾ ಇರುವಂಥದ್ದು ಒಂದು ಉದಾಹರಣೆಗಳು ಬಹಳಷ್ಟಿದೆ ಈಗ ನನ್ನ ಬಹುತೇಕ ಚಿತ್ರಗಳು ಮಾಲಕ್ಷ ಮಾಡಿದ್ದಾಗ್ಬೋದು ಬೇರೆ ಕಲಾವಿದ ಹಾಕೊಂಡು ಮಾಡಿದ್ದು ಎಲ್ಲ ಮಹಿಳಾ ಪ್ರಧಾನ ಚಿತ್ರಗಳೇ ಆಗಿತ್ತು ಆ ಒಂದು ನಿಟ್ಟಿನಲ್ಲಿ ಬಹಳ ವರ್ಷಗಳ ನಂತರ ಒಂದು ಮಹಿಳಾ ಪ್ರಧಾನ ಚಿತ್ರಕ್ಕೆ ಒಂದು ಕಥೆಯನ್ನು ಆಯ್ಕೆ ಒಂದು ಚಾಲೆಂಜ್ ನನಗೆ ಬಂತು ಹಾಗಾಗಿ ಈ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅನ್ನೋ ಒಂದು ಬ್ಯಾಕ್ ಗ್ರೌಂಡ್ ಏನಿದೆ ಅಲ್ಲಿ ನಡೆಯುವಂಥ ಕತೆ ಹೇಗಿರುತ್ತೆ ಬರುವಂತ ಪಾತ್ರಗಳು ಹೇಗಿರುತ್ತೆ ವಿಭಿನ್ನ ಪಾತ್ರಗಳು ಬರ್ತವೆ ವಿಚಿತ್ರ ಪಾತ್ರಗಳು ಬರ್ತವೆ ಅಲ್ಲಿ ಅದನ್ನು ಸರಿಯಾಗಿ ತೂಗಿಸ್ಕೊಂಡಂತ ಒಂದು ಆ ಮಹಿಳೆ ಆ ಎರಡನ್ನು ಬ್ಯಾಲೆನ್ಸ್ ಮಾಡಬೇಕು ಕುಟುಂಬ ಮತ್ತೆ ಗಿರಾಕಿಗಳು ಬರುವಂತ ಕಸ್ಟಮರ್ಸ್ನ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಾಗ ಜೀವನದಲ್ಲಿ ಏನು ಏರ್ಪೇರುಗಳಾಗತ್ತವೆ ಆಗುವಂತ ನ್ಯಾಯ ಅನ್ಯಾಯಗಳ ವಿಶ್ಲೇಷಣೆಗಳು ಇವೆಲ್ಲವೂ ಅದರ ಕೂಡಿ ಒಂದು ಫ್ಯಾಮಿಲಿ ಪ್ಯಾಕೇಜ್ ಅಂತ ಹೇಳ್ಬೋದು ಎಮೋಷನಲ್ ಚಿತ್ರ ಆಗುತ್ತೆ ಮನೆಯಲ್ಲಿ ಹೊರಗೆ ಬರುವಾಗ ಕಣ್ಣಾಲಿಗಳಲ್ಲಿ ನೀರು ಬಂದು ಇಂಥ ಒಂದು ಚಿತ್ರ ನಮ್ಮ ಮಾಯ ಆಗಿತ್ತಲ್ಲ ಅಂತ ಅನ್ನಿಸ್ಬೇಕು ಆ ಥರ ಒಂದು ಚಿತ್ರವನ್ನ ನಾವು ಮಾಡಕ್ಕೆ ಹೊರಟಿದ್ದೀವಿ ಎಲ್ಲರಿಗೂ ನಿಮ್ಮ ಸಹಕಾರ ಆಗತ್ತೆ ಹೇಳಿ ನಾನು ಫಸ್ಟ್ ಆಫ್ ಆಲ್ ನಮಗೆ ಈ ಫಿಲಿಮ್ ಲ್ಯಾಂಡ್ ಹೆಂಗೆ ಅಂತ ಅಂತ ಹೇಳಿದ್ರೆ ನಮ್ಮ ಇದರಲ್ಲೇ ರಿಲೇಷನ್ಸ್ ಎಲ್ಲ ಇದ್ದೀವಿ ನಾವೆಲ್ಲ ಇದಕ್ಕೆ ಫಸ್ಟ್ ಆಫ್ ಆಲ್ ಏನಂದ್ರೆ ಕಾರಣ ಯಾರು ಅಂತಂದ್ರೆ ನಮ್ಮ ಅಣ್ಣ ಬಾಮ್ ಅವರು ಪ್ಲಸ್ ಪದ್ಮಾವತಿ ಅವರು ಗಿರೀಶ್ ಅವರು ಎಲ್ಲ ಮತ್ತೆ ಇಲ್ಲಿ ಮೀಡಿಯಾದವರು ಮತ್ತೆ ಇಲ್ಲಿ ಬಂದಿರೋ ಎಲ್ಲ ನಮ್ಮ ಆತ್ಮೀಯರಿಗೆ ನನ್ನ ವಂದನೆಗಳು ಮತ್ತೆ ಮಿಕ್ಕಿದ್ದಲ್ಲ ನಮ್ಮ ರಾಮ್ ಸರ್ ಅವರು ಹೇಳಿದ್ದಾರೆ ಪವನ್ ಸರ್ ಅವ್ರು ಹೇಳ್ತಾರೆ ಒಳ್ಳೆ ತುಂಬಾ ಚಾಲೆಂಜಿಂಗ್ ಆಗಿತ್ತು ಸರ್ಕಾರಿ ನ್ಯಾಯ ಸೊ ಈ ಸಬ್ಜೆಕ್ಟ್ ತುಂಬಾ ಇಷ್ಟ ಆಗಿ ನಮ್ ರಾಮ್ ಅವ್ರ ಹತ್ರ ಸ್ಟೋರಿಕೆ ಆದ್ರೆ ರಾಮ ಸ್ಟೋರಿ ಇದೆ ಅಂತ ಹೇಳಿದ್ರೆ ನಮ್ಗೆ ತುಂಬಾ ಇಷ್ಟ ಆಯ್ತು ಸೊ ನಾನು ನನ್ನ ಅತ್ತಿಗೆ ನನ್ಗೆ ಅತ್ತಿಗೆನೆ ಆಗ್ಬೇಕು ತೇಜಮೂರ್ತಿ ಇಬ್ರು ಮಾತಾಡಿದಾಗ ಆಯ್ಕೆ ಮಾಡೋಣ ಅಂತ ಪ್ರಿಪರೇಷನ್ ಮಾಡಿಕೊಂಡು ರಾಮ್ ಹೇಳಿದ್ವಿ ನಾವೇ ಮಾಡ್ತೀವಿ ಅಂತ ಸೊ ಪ್ರೋತ್ಸಾಹ ನಮ್ಗೆ ಮುಖ್ಯ ಇದನ್ನ ಇದನ್ನೆಲ್ಲ ಚೆನ್ನಾಗಿ ಇದು ಎರಡನೇ ಸಿನಿಮಾ ಮಾಡೋಕ್ಕೆ ಕಾರಣ ಹರೀಶ್ ಮತ್ತು ಮತ್ತೆ ಸಾರು ಆಮೇಲೆ ನಮ್ಮ ಪ್ರೊಡ್ಯೂಸರ್ಸ್ ಎಲ್ಲರೂ ಸೇರಿ ಈ ಸಿನಿಮಾ ನೀನು ಮಾಡಬೇಕು ನೀನು ಡೈರೆಕ್ಷನ್ ಮಾಡು ಅಂತ ಹೇಳಿದ್ರು ಆಮೇಲೆ ರಾಮ ಮೂರ್ತಿ ಸರ್ ನ ನಾನು ಡೈರೆಕ್ಟ್ ಮಾಡೋದು ನನ್ನ ಭಾಗ್ಯ ಅದ ಆ್ಯಕ್ಚುಲಿ ಆಮೇಲೆ ಆಮೇಲೆ ರಾಗಿಣಿ ಮೇಡಮ್ನ ಆಮೇಲೆ ನಮ್ಮ ಅಂದ್ರೆ ನಮ್ಮ ಸಬ್ಜೆಕ್ಟ್ಗೆ ಹೀರೋಯಿನ್ ಆಗಿ ಮಾಡ್ಕೋ ಒಂದು ದೊಡ್ಡ ವಿಷಯ ಅದು ಆ್ಯಕ್ಚುಲಿ ಈ ಥರ ಸಬ್ಜೆಕ್ಟ್ ಅವ್ರು ಯಾವತ್ತೂ ಮಾಡಿಲ್ಲ ಸೊ ಇದೊಂದು ಅವರು ಅಂದರೆ ಇದೊಂದು ರಿಜ್ ಮೂವಿ ಇದು ಸೊ ಈ ಸಬ್ಜೆಕ್ಟ್ ಅವರು ಮಾಡ್ತಾರೆ ನನಗೂ ಒಂದು ಒಪ್ಪಾ ಇಲ್ಲ ಅಂತ ಅಂದ್ಕೊಂಡಿದೆ ಬಟ್ ಒಪ್ಪರು ಅವರು ತುಂಬ ಸಪೋರ್ಟಿವ್ ಆಗಿದ್ದಾರೆ ಈ ಪಾತ್ರ ಮಾಡೋದಕ್ಕೆ ಕಾಸ್ಟಿಂಗ್ ವಿಷಯದಲ್ಲಿ ಪ್ರತಿಯೊಂದು ವಿಷಯದಲ್ಲೂ ಅವರು ಡಿಸ್ಕಸ್ ಮಾಡಿ ಮಾಡೋಣ ಅಂತ ಎಲ್ಲ ಸಪೋರ್ಟ್ ಮಾಡಿದ್ದಾರೆ ಅಷ್ಟೇ ಇನ್ನೇನ್ ಆ್ಯಕ್ಚುಲಿ ಸಹ ಅಂದ್ರ ರೆಕಾರ್ಡಿಂಗ್ ಪೂಜೆ ಸೊ ನೆಕ್ಸ್ಟ್ ಮೋಸ್ಟ್ ದ ಟೈಮ್ ಅಲ್ಲಿ ಮಾತಾಡ ಶೂಟಿಂಗ್ ಅದು ಏಪ್ರಿಲ್ ಅಂತ ಅನ್ಕೊಂಡಿದ್ವಿ ಮಾರ್ಚ್ ಎಲ್ಲ ಏಪ್ರಿಲ್ ಅದೇ ಇಲ್ಲೇ ಸುತ್ತಮುತ್ತ ಬೆಂಗಳೂರು ಸಿಟಿ ಒಂದ್ ಸ್ವಲ್ಪ ಹಳ್ಳಿನು ಇದೆ ಸೊ ಇನ್ನು ಪ್ಲಾನ್ ಆಗಿ ಲೊಕೇಶನ್ಸ್ ನೋಡ್ತಾ ಇದೀವಿ ಈ ಚಿತ್ರ ನಿರ್ವಹಿಸ್ತಾ ಇದ್ದಾರೆ ಸೊ ಅವರು ಈ ಒಂದು ಹಾಡುಗಳ ಧ್ವನಿ ಉದ್ದೇಶದ ಬಗ್ಗೆ ರಾಗಿನವರಾಗಲಿ ಅವರಾಗಲಿ ಮುಂದೆ ಶೂಟಿಂಗ್ ಪೂಜೆಗೆ ತಪ್ಪಿನ ಖರೀದಿ ಖಂಡಿತ ಎಲ್ಲ ಮಾಧ್ಯಮ ಸ್ನೇಹಿತರೆ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರೇ ಮತ್ತು ಮಾಮ ಹರೀಶನ್ ಅವರೇ ನಮ್ಮ ಕೊಲೀಕ್ಸ್ ಪ್ರೀತಿ ಪದ್ಮಾವತಿ ಚಂದ್ರಶೇಖರ್ ಅವರ ತೇಜು ಮೂರ್ತಿ ಅವರೇ ಇವತ್ತಿನ ದಿನ ರಾಮಮೂರ್ತಿ ಸಾಹೇಬ್ರು ಸಾಹೇಬ್ರಾಗ್ಲೇ ಹೇಳಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೈದನೇ ಹಿಂಸಿನಲ್ಲಿ ಯಾವ ರೀತಿ ನಡೀತಾ ಇದೆ ಯಾವ ರೀತಿ ವಿತರಣೆ ಆಗ್ತಾ ಇದೆ ಯಾವ ಯಾವ ರಾಜ್ಯದಲ್ಲಿ ಏನೇನ್ ಕೊಡ್ತಾ ಇದ್ದಾರೆ ಸೌಲಭ್ಯಗಳ ಕಾರ್ಡ್ದಾರಿಗೆ ಏನನ್ನ ಒಂದು ಸಿನಿಮಾ ಆ ಯಶಸ್ವಿ ಮಾಡ್ಬೇಕು ಅಂತ ಮಾಮಾಹರಿಷಣ ಮತ್ತೆ ನಮ್ಮ ನಿರ್ಮಾಪಕರು ರಾಮಮೂರ್ತಿ ಸಾಹೇಬರು ದಿವಸ ಚರ್ಚೆ ಮಾಡಿದ್ರು ನಾವು ಒಂದ್ ದಿವಸ ಈ ಕಥೆ ಎಲ್ಲ ಹೇಳಿದ್ರು ಈಗ ರಾಗಿಣಿ ಮೇಡಮ್ನವರು ಈ ಪಾತ್ರಕ್ಕೆ ವಹಿಸ ಒಪ್ಪಿದ್ದಾರೆ ತುಂಬಾ ಖುಷಿ ಆಗ್ತಾ ಇದೆ ಅದರಿಂದ ಈ ಸಭೆಗೆ ಕರೆದಿದ್ರು ಬಂದಿದೀವಿ ಇವತ್ತು ತುಂಬಾ ಒಳ್ಳೆ ದಿನ ತುಂಬಾನೇ ಆಸ್ಪಿಷಿಯಸ್ ದಿನ ಅಂತ ಅದಕ್ಕೆ ಇವತ್ತು ನಾವು ಈ ಜಾಗದಲ್ಲಿ ಒಂದು ಮ್ಯೂಸಿಕ್ ಪೂಜೆ ಮಾಡಬೇಕು ಅಂತ ಇದ್ವಿ ಥ್ಯಾಂಕ್ ಯು ಸೋ ಮಚ್ ಇವೆಲ್ಲರೂ ಬಂದಿದ್ದೀರಾ ಸಂಡೆ ಇವತ್ತು ತುಂಬಾ ಖುಷಿ ಆಗ್ತಿದೆ ನನಗೆ ಫಸ್ಟ್ ಆಫ್ ಆಲ್ ಆ ನನ್ನ ಕರಿಯರ್ ಅಲ್ಲಿ ನಾನು ಇಷ್ಟು ವರ್ಷದಲ್ಲಿ ನಾನು ಯಾವತ್ತು ಹೆದರ್ಕೊಂಡಿಲ್ಲ ಯಾವುದೇ ಒಂದು ಬೇರೆ ತರ ಒಂದು ಇಂಟ್ರೆಸ್ಟಿಂಗ್ ಆಗಿರೋದು ಪಾತ್ರ ಬಂದ್ರೆ ತುಂಬಾ ಖುಷಿ ಆಗುತ್ತೆ ನನಗೆ ಬಿಕಾಸ್ ಒಬ್ಬ ಆಕ್ಟರ್ ಆಗಿ ಒಂದು ಚಾಲೆಂಜಿಂಗ್ ರೋಲ್ ಮಾಡಬೇಕು ಅಂತ ಒಂದು ಅವಕಾಶ ಇರುತ್ತೆ ಸೊ ಬಮಾ ಹರೀಶ್ ಸರ್ ಗಿರೀಶ್ ಸರ್ ಮನೆ ಬಂದಾಗ ಈ ಕತೆ ಈ ಒಂದು ಐಡಿಯಾ ಹೇಳಿದಾಗ ಡಿಸ್ಕಸ್ ಮಾಡ್ದಾಗ ತುಂಬಾ ಖುಷಿ ಆಯ್ತು ಬಿಕಾಸ್ ಆಲ್ಸೋ ಒಬ್ಬ ಆಕ್ಟರ್ ಆಗಿ ಸಾಕಷ್ಟು ಸಿನಿಮಾಗಳು ಮಾಡ್ತಾ ಇರ್ತೀವಿ ನಾವು ಕಮರ್ಷಿಯಲ್ ಸಿನಿಮಾ ಮಾಡ್ತೀವಿ ನಾನ್ ಕಮರ್ಷಿಯಲ್ ಸಿನಿಮಾಗಳು ಮಾಡ್ತೀವಿ ಬಟ್ ಕೆಲವೊಂದು ವಿಷಯಗಳನ್ನ ನಾವು ಆಚೆ ತರಬೇಕು ಅಂದರೆ ಅದ್ರ ಬಗ್ಗೆ ಮಾತಾಡ್ಬೇಕು ಅಂದರೆ ಸ್ಪೆಷಲಿ ರಿಲೇಟೆಡ್ ಟು ರಿಯಲ್ ಕಾಸಸ್ ಇನ್ ರಿಯಾಲಿಟಿ ಅದು ತುಂಬಾ ಕಷ್ಟ ತುಂಬಾನೇ ರಿಸ್ಕಿ ಕೆಲಸ ಸೊ ಆ ವೇಳೆ ನೋಡಿದ್ರೆ ಈ ತರ ಒಂದು ಕತೆ ತುಂಬಾ ಮುಖ್ಯವಾಗಿದೆ ನಮ್ಮ ಸೊಸೈಟಿಗೆ ನಮ್ಮ ರಿಯಾಲಿಟಿಗೆ ಟುಡೇಸ್ ಜನರೇಷನ್ ಅಲ್ಲಿ ಇವತ್ತು ನಾವು ವೈಲೆನ್ಸ್ ನೋಡ್ತಾ ಇದೀವಿ ಕಾಮಿಡಿ ನೋಡ್ತಾ ಇದೀವಿ ಹಾರರ್ ತುಂಬಾ ಟ್ರೆಂಡ್ ಅಲ್ಲಿ ಇದೆ ಅಂತ ಈ ತರ ಬೇರೆ ಬೇರೆ ಜಾನರ್ಸ್ ಇರೋ ಸಿನಿಮಾದಲ್ಲಿ ರಿಯಲಿಸ್ಟಿಕ್ ಸಿನಿಮಾಗಳು ರಿಯಲ್ ಕಂಟೆಂಟ್ ಆಗಿರೋದು ಸಿನಿಮಾಗಳು ಆಕ್ಚುಲ್ ಆಗಿ ನಮ್ಮ ಸೊಸೈಟಿಯಲ್ಲಿ ಏನ್ ನಡೀತಾ ಇದೆ ಅಂತ ಒಂದು ಹೇಳುವಂತ ಒಂದು ಕತೆ ನ್ಯಾರೇಟಿವ್ ಹೇಳೋದು ತುಂಬಾ ನನ್ನ ಪ್ರಕಾರ ತುಂಬಾನೇ ರಿಸ್ಕಿ ಜಾಬ್ ಕೂಡ ಅಂಡ್ ಐ ತಿಂಕ್ ತುಂಬಾನೇ ಒಂದು ಅದ್ಭುತವಾಗಿರೋದು ಕೆಲಸ ಕೂಡ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ನನಗೆ ಈ ಒಂದು ಕತೆಯಲ್ಲಿ ನಾನ್ ಮಾಡಬೇಕು ನಾನ್ ಸೂಟ್ ಆಗ್ತೀನಿ ನನ್ ಕೈಯಲ್ಲಿ ಪರ್ಫಾರ್ಮ್ ಮಾಡಕ್ ಆಗತ್ತೆ ಅಂತ ಒಂದು ತುಂಬಾ ಖುಷಿ ಆಗ್ತಿದೆ ನನಗೆ ಅಂಡ್ ಎಲ್ಲರೂ ಗೊತ್ತಿರೋ ವಿಷಯ ಹೆಣ್ಮಕ್ಳು ಯಾವತ್ತು ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ ನಾವು ಯಾವತ್ತು ಫೆಮಿನಿಸ್ಟ್ ಸೊ ಐ ವೆರಿ ಫೀಮೇಲ್ ಪ್ರೊಡ್ಯೂಸರ್ಸ್ ಇಲ್ಲಿ ಅವರು ಫಸ್ಟ್ ಟೈಮ್ ಸಿನಿಮಾ ಮಾಡ್ತಿದ್ದಾರೆ ಇಂಡಸ್ಟ್ರಿಯಲ್ಲಿ ಈ ತರ ಒಂದು ಕತೆ ಮಾಡ್ತಿದ್ದಾರೆ ಸೊ ಎಲ್ರದ್ದು ಆಶೀರ್ವಾದ ಎಲ್ರದ್ದು ಪ್ರೋತ್ಸಾಹ ಇರ್ಲಿ ಅಂಡ್ ಒಂದು ರೆಗ್ಯುಲರ್ ಆಗಿರೋದು ಆರ್ಟ್ ಸಿನಿಮಾ ಅಥವಾ ನಾನ್ ಕಮರ್ಷಿಯಲ್ ಸಿನಿಮಾ ಇಲ್ಲ ಇಟ್ ಇಸ್ ಜಸ್ಟ್ ದರ್ ಬೇಸ್ಡ್ ಆನ್ ಟ್ರೂ ನಂಬರ್ಸ್ ಟ್ರೂ ಫ್ಯಾಕ್ಟ್ಸ್ ಟ್ರೂ ಇನ್ಸಿಡೆಂಟ್ಸ್ ಇನ್ ದರ್ಮೆಂಟ್ ಇಡಿ ಸೊ ಕೆಲವೊಂದು ರಿಯಲಿಸ್ಟಿಕ್ ಕೂಡ ಶಾಕಿಂಗ್ ರೆವಲ್ಯೂಷನ್ಸ್ ಕೂಡ ಇರುತ್ತೆ ಸಿನಿಮಾದಲ್ಲಿ ಸೊ ಅದು ಮುಂದೆ ಹೋಗ್ತಾ ನಾವು ಇನ್ನೂ ರಿವೀಲ್ ಮಾಡ್ತೀವಿ ನಾವು ಯಾವ ತರ ಸಿನಿಮಾ ಎಲ್ಲಿ ಮಾಡ್ತಾ ಇದೀವಿ ಏನ್ ಮಾಡ್ತಾ ಇದೀವಿ ಅಂತದ್ದು ಇವತ್ತು ಜಸ್ಟ್ ಮ್ಯೂಸಿಕ್ ಪೂಜೆ ಇವತ್ತು ತುಂಬಾ ಒಳ್ಳೆ ದಿನ ಅಂತ ಒಂದು ಒಳ್ಳೆ ದಿನ ಸ್ಟಾರ್ಟ್ ಮಾಡೋಣ ಅಂತ